ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಯಾರ್ಯಾರ ಹತ್ರ ಇಲ್ಲಿ BPL card ಇದೆ, BPL card ಇರ್ತಕ್ಕಂತಹ ಒಂದು ಏನು ಕುಟುಂಬ ಇದೆ, ಆ ಒಂದು ಕುಟುಂಬಕ್ಕೆ ಇನ್ನು ಮುಂದೆ ಏನು ಕಾರ್ಡ್ ಇರ್ತದೆ ಅದಕ್ಕೆ ರೇಷನ್ ಬರೋದಿಲ್ಲ ಅಂತ ಇಲ್ಲಿ ಹೇಳಿಬಿಟ್ಟಿದ್ದಾರೆ. ಏನಪ್ಪ ಮಾಹಿತಿ ಅಂತ ಸಂಪೂರ್ಣವಾಗಿ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಯಾರಾದರೂ ಮಾಡಿಲ್ಲ ಅಂತಂದರೆ ಅವರು ಕೂಡ ಮಾಡ್ಕೊಳ್ಳಿ. ಯಾರಿಗೆ ಬರಲ್ಲ ಮತ್ತು ಯಾಕೆ ಬರಲ್ಲ, ರೇಷನ್ ಕಾರ್ಡ್ ಹೇಗೆ ಕ್ಯಾನ್ಸಲ್ ಆಗ್ತದೆ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಏನಪ್ಪ ಆಗಿತ್ತು ಅಂತ ಅಂದರೆ one nation one ration card ಅಂತ. ಅಂದರೆ ನೀವು ನಮ್ಮ ಒಂದು ಭಾರತದಲ್ಲಿ ಎಲ್ಲೇ ಹೋದರೂ ಕೂಡ ಅಲ್ಲಿನ ಒಂದು ರೇಷನನ್ನು ತೆಗೆದುಕೋಬೋದು. ಆ ರೀತಿಯಾಗಿ ಒನ್ ನೇಷನ್ ಒನ್ ರೇಷನ್ ಕಾರ್ಡನ್ನು ಇಲ್ಲಿ ಏನು ಜಮ್ಮು ಕಾಶ್ಮೀರದಲ್ಲಿ ಇದನ್ನು ಅನಾವರಣಗೊಳಿಸಿದರು. ಇತ್ತೀಚೆಗೆ ಮಾಡಿದರೆ ನವೆಂಬರ್ ಮತ್ತು ಡಿಸೆಂಬರ್ 2023ರಂದು. ಅದೇ ರೀತಿ ನಮ್ಮ ಒಂದು ಭಾರತದಲ್ಲೂ ಕೂಡ ಎಲ್ಲ ರಾಜ್ಯಗಳಲ್ಲೂ ಕೂಡ ಒನ್ ನೇಷನ್ ಒನ್ ರೇಷನ್ ಕಾರ್ಡನ್ನು ಮಾಡಬೇಕು ಅಂತ ಇಲ್ಲಿ ಬರ್ತಾ ಇದ್ದಾರೆ. ಹಾಗಾದರೆ ಏನಪ್ಪ ಆಗಬಹುದು ಮುಂದೆ ಅಂತ ನೋಡೋದಾದರೆ, ರೇಷನ್ ಕಾರ್ಡ್ ಏನಿದೆ, ನೀವು ಎಲ್ಲಿ ಹೋದರೂ ಕೂಡ, ಭಾರತದಲ್ಲಿ ಎಲ್ಲೇ ಹೋದರೂ ಕೂಡ ಅಲ್ಲಿ ನೀವು ರೇಷನನ್ನು ತಗೋಬೋದು. ಅದಕ್ಕಾಗಿ ಅವರು ಒನ್ ನೇಷನ್ ಒನ್ ರೇಷನ್ card ಅಂತ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ರೇಷನ್ ಕಾರ್ಡ್ ಬರಬೇಕಪ್ಪ ಅಂತ ಅಂದರೆ ಅದು ಕಾರ್ಡ್ ರೂಪದಲ್ಲಿ, ಅಂದರೆ ಇತ್ತೀಚೆಗೆ ಎಲ್ಲರಿಗೂ ಕೂಡ ಕಾರ್ಡ್ ಇರ್ತಾ ಇತ್ತು. ಇನ್ನು ಮುಂದೆ ATM ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ಆ ಒಂದು ATM ರೂಪದಲ್ಲಿ ಈ ಒಂದು ರೇಷನ್ ಕಾರ್ಡ್ ಬರ್ತದೆ. ಅಲ್ಲಿವರೆಗೂ ಕೂಡ ನೀವು ಕಾಯಬೇಕಾಗ್ತದೆ. ಆ ಒಂದು ATM ರೂಪದಲ್ಲಿ ರೇಷನ್ ಕಾರ್ಡ್ ಏನಾದರೂ ಬಂತಪ್ಪ ಅಂತಂದರೆ, ಇತ್ತೀಚೆಗೆ ಇದರ ಬಗ್ಗೆ ನ್ಯೂಸ್ ಕೂಡ ಬಂದಿತ್ತು. ಅದರ ಬಗ್ಗೆ ನಮ್ಮ ಒಂದು ಚಾನಲ್ನಲ್ಲಿ ಮಾಹಿತಿಗಳನ್ನು ಕೂಡ ನಾವು ಕೊಡ್ತಾ ಹೋಗಿದ್ವಿ. ಅದರ ಬಗ್ಗೆ ಮಾಹಿತಿಗಳನ್ನು ನೋಡೋದಾದರೆ, ಈ ಒಂದು ರೇಷನ್ ಕಾರ್ಡ್ನ ಒಂದು ಬಾಯಿ ಏನು ಈ ರೀತಿಯಾಗಿ ಕಾರ್ಡ್ ಇರ್ತದೆ, ಇಲ್ಲಿ ನಿಮಗೆ ತೋರಿಸ್ತೇವೆ. ಈ ಒಂದು ರೀತಿಯಲ್ಲಿ ಕಾರ್ಡ್ ಇರ್ತಕ್ಕಂಥ ಕಾರ್ಡನ್ನು ಇನ್ನು ಮುಂದೆ ATM card ಅಥವಾ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ರೂಪದಲ್ಲಿ ರೇಷನ್ ಕಾರ್ಡನ್ನು ಕೂಡ ಮಾಡಬೇಕು ಅಂತ ಇಲ್ಲಿ ಬರ್ತಾ ಇದೆ. ಈ ರೀತಿಯಾಗಿ ಏನಾದರೂ ಆಯ್ತಪ್ಪ ಅಂತ ಅಂದರೆ, ಇನ್ನು ಮುಂದೆ one nation one ration card ಅಥವಾ ಎಲ್ಲೇ ಇದ್ದರೂ ಕೂಡ, ಬೇರೆ ಯಾವುದೇ ಜಿಲ್ಲೆಗಳಲ್ಲಿ ಇದ್ದರೂ ಕೂಡ, ಬೇರೆ ಯಾವುದೇ ರಾಜ್ಯಗಳಲ್ಲಿ ಇದ್ದರೂ ಕೂಡ, ಆದರೆ ನೀವು ಭಾರತದಲ್ಲಿ ಇರಬೇಕಾಗಿರ್ತದೆ. ಎಲ್ಲಿದ್ದರೂ ಕೂಡ ನೀವು ಅಲ್ಲಿಂದ ಏನು ನಿಯರೆಸ್ಟ್ ಏನು ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿ ಇರ್ತದೆ, ಅಲ್ಲಿಗೆ ಹೋಗಿ ರೇಷನನ್ನು ಪಡೆದುಕೋಬೋದಾಗಿರ್ತದೆ. ನೀವು ಇನ್ನು ಮುಂದೆ ಏನು ಎಲ್ಲರೂ ಕೂಡ ನೀವೇನು ನಿಮ್ಮ ಒಂದು ಥಂಬನ್ನು ಕೊಟ್ಟು ನೀವು ರೇಷನನ್ನು ಪಡೆದುಕೊಳ್ಳು ಏನು ಬರ್ತಾಯಿದ್ದಾರೆ, ಹೆಬ್ಬಟ್ಟನ್ನು ಕೊಟ್ಟು ನೀವು ತೆಗೆದುಕೊಂಡು ಬರ್ತಾಯಿದ್ದೀರಾ. ಇನ್ನು ಮುಂದೆ ಬರೀ ನಂಬರ್ ಹೊಡೆದರೆ ಸಾಕು, ನೀವು ರೇಷನನ್ನು ತಗೋಬೋದಾಗಿರ್ತದೆ. ATM card ರೂಪದಲ್ಲಿ ನಿಮಗೆ ಕಾರ್ಡ್ ಬರ್ತದೆ, ಅದರಿಂದ ನೀವು ರೇಷನನ್ನು ಪಡ್ಕೋಬೋದು. ಇದು ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಮಾಹಿತಿ. ಇದರ ಬಗ್ಗೆ ಮಾಹಿತಿ ನಿಮಗೆ ಕೊಡೋದಕ್ಕೆ ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ನೀವೇನಾದರೂ ಮಾಡಿಲ್ಲ ಅಂತ ಅಂದರೆ ಅವರು ಕೂಡ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಮುಂದೆ ಏನಾದರೂ ಅಪ್ಡೇಟ್ ಸಿಕ್ತಪ್ಪ ಅಂತ ಅಂದರೆ ನಮ್ಮ ಒಂದು ಚಾನಲಲ್ಲಿ ಆದಷ್ಟು ಬೇಗ ಕೊಡ್ತಾ ಹೋಗ್ತೇವೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.